ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಬ್ಬ ಆಗಿ ತುಂಬ ದಿನ ಆಗಿದೆ, ಆದರೆ ನಾನು ಎಲ್ಲರಿಗೂ ಇವಾಗ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಹಾಗೆ ಗೌರಿ ಹಬ್ಬ ಆಗಿದೆ. ಇದು ಬಂದು ಗಣೇಶ ಹಬ್ಬದ ದಿನದ ಲಾಗು. ಹಾಗೆ ನೀವು ಏನು ನಾನು ಪ್ರಕೃತಿನ ತೋರಿಸ್ತಾ ಇದ್ದೀನಿ ಅದನ್ನು ನೋಡಿಕೊಂಡು ಹೋಗಿ, ಹಾಗೆ ನಾನು ವಿವರಣೆ ಕೊಡ್ತಾ ಹೋಗ್ತಾ ಇರ್ತೀನಿ. ಓಕೆ, ಇದು ಬೆಳಿಗ್ಗೆ ನಾನು ಒಂದು ನಾಲ್ಕು ಗಂಟೆಗೆ ಅಂತೇಳಿ ಅಲಾರಾಮೆಲ್ಲ ಇಟ್ಟಿದ್ದೆ. ಅಂದರೆ ಬೇಗ, ಅಂದರೆ ಐದೂವರೆಗೆಲ್ಲ ಬಿಡೋಣ ಅಂಥೇಳಿ. ಆಮೇಲೆ ನೋಡಿದರೆ ಟೈಮ್ ಎಷ್ಟು ಅಂದರೆ ಒಂದು ಆರು ಮುಕ್ಕಾಲು, ಮನೆ ಬಿಡುವಾಗ ಆರು ಮುಕ್ಕಾಲಾಗಿತ್ತು, ಆರು ಮುಕ್ಕಾಲು ಏಳು ಗಂಟೆ ಆಗಿತ್ತು. ನಾನು ಅಂದ್ಕೊಂಡಿದ್ದಂದರೆ ಒಂದು ಐದೂವರೆಗಾದರೂ ಬಿಡೋಣ, ಸ್ವಲ್ಪ ಬೇಗ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಆದರೆ ನಾವೆಷ್ಟೇ ಅಂದ್ಕೊಂಡ್ರೂ ಅದೇ ಟೈಮಿಂಗ್ಗೆ ಟೈಮ್ಗೆ ಹೋಗೋದು. ಸುಮ್ಮನೆ ಅಂದ್ಕೊಳ್ಳೋದಷ್ಟೇ, ಬೇಗ ಹೋಗೋಣ ಮತ್ತು ಬೇಗ ಅಲಾರಾಮ್ ಇಡೋದು, ಆ ಥರ ಎಲ್ಲ ಮಾಡೋದು. ನಾನು ಬೆಳಿಗ್ಗೆ ಒಂದು ನಾಲ್ಕು ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ. ಎದ್ದು ಸ್ನಾನ ಗೀನ ಮಾಡಿ, ಹಾಗೆ ಗೌರಿ ಹಬ್ಬ ಆಗಿರೋದ್ರಿಂದ ಪೂಜೆ ಎಲ್ಲ ಮಾಡಿ, ಮತ್ತು ಅದ್ರ ಜೊತೆಗೆ ಬೆಕ್ಕುಗಳಿದೆ. ಬೆಕ್ಕುಗಳಿಗೆ ಶನಿವಾರ ಮತ್ತು ಭಾನುವಾರ ಎರಡು ದಿನ ತನಕನೂ ಊಟ ಹಾಕಬೇಕು. ಅದಕ್ಕೆ ಎರಡು ಬಾಕ್ಸಲ್ಲಿ, ಅಂದರೆ ಎರಡು ಡಬ್ಬಕ್ಕೆ ಮತ್ತು ಹಾಲು ಅನ್ನ ಎರಡನ್ನೂ ಕಲಸ್ಬಿಟ್ಟು ಎರಡಕ್ಕೂ ಹಾಕ್ಬಿಟ್ಟು, ಆಮೇಲೆ ಮೋಹನ್ ಮಾಮ ಎದ್ದರು. ಆಮೇಲೆ ಎದ್ದು ಅವ್ರು ಸ್ನಾನ ಮಾಡಿ ಅವ್ರು ರೆಡಿಯಾಗಿ ಇದೇ ಆಗುತ್ತೆ. ಅಷ್ಟೊತ್ತಿಗೆ ಇಷ್ಟು ಕೆಲಸಗಳಾಗಿ ಇರುತ್ತೆ. ಸಣ್ಣ ಪುಟ್ಟದ್ದು ಅದು ತೊಗೊಂಡ ಇದು ತೊಗೊಂಡ, ಇದು ಎತ್ತಿಟ್ಕೊಂಡಿದ್ಯಾ ಬಟ್ಟೆ ನಂದು, ಅದು ತೊಗೊಂಡಿದ್ಯಾ, ಇತ್ತು ಇದರಲ್ಲೇ ಟೈಮು ಹೋಗಿರುತ್ತೆ. ಆಮೇಲೆ ಚಾರ್ಜರ್ ತೊಗೊಳ್ಬೇಕು ಅಂದರೆ ಮೊಬೈಲ್ ಚಾರ್ಜರ್ ಇದೆಯಲ್ಲ ಅದನ್ನು ಎತ್ಕೋಬೇಕು. ಈ ಥರದ್ದೇ ಟೈಮ್ಗಳು ಆಗಿ ಅಷ್ಟೊತ್ತಾಗೋಯ್ತು, ಆರೂವರೆ ಆ ಥರ ಎಲ್ಲ ಆಯಿತು. ಆಮೇಲೆ ಆರೂವರೆ ಆರು ಮುಕ್ಕಾಲಿಗೆ ಮನೆ ಬಿಟ್ವಿ. ಬಿಟ್ಟು ಆಮೇಲೆ ಹೊರಟ್ವಿ. ಹಾಗೆ ಬರಬೇಕಾದ್ರೆ ಮೋಹನ್ ಮಾಮಂಗೆ ಹೇಳ್ತಾ ಇದ್ದೆ, ನೋಡಿ ನಾನು ಹೇಳಿದ್ದೆ ಎಷ್ಟೊತ್ತಿಗೆ ಐದೂವರೆಗೆಲ್ಲ ಬಿಡೋಣ ಅಂತ, ನೋಡಿ ಮಾಮೂಲಿ ನಾವು ಯಾವಾಗಲೂ ಹೋಗೋ ಟೈಮಿಂಗ್ಗೆ ಹೋಗ್ತಾಯಿದ್ದೀವಿ ಅಂತ ಹೇಳ್ದೆ. ಏನೂ ಮಾಡೋಕ್ಕಾಗಲ್ಲ, ಆ ಥರ ಅಂದ್ಕೊಂಡಿರ್ತೀವಿ, ಏನೂ ಮಾಡೋಕ್ಕಾಗಲ್ಲ ಅಂಥೇಳಿ ಹೊರಟ್ವಿ. ಆವಾಗ ಏನಂದರೆ ಈ ರೋಡಲ್ಲಿ ಹೋಗ್ಬೇಕಾದ್ರೆ ಫುಲ್ಲು ಸ್ನೋ ಬೀಳ್ತಾಯಿತ್ತು. ನಿಮಗೆ ದೂರದಿಂದ ನೋಡಿದ್ರೆ ಗೊತ್ತಾಗುತ್ತೆ. ಅಂದರೆ ಸ್ನೋ ಅಂದರೆ ತುಂಬ ಅಲ್ಲ, ಲೈಟಾಗಿ ಹಿಮ ಬೀಳ್ತಾಯಿತ್ತು. ಹಾಗೆ ಈ ರೂಟ್ ಯಾವುದು ಅಂದರೆ ನಾವು ಜಿಗಣಿಯಿಂದ ಈ ಕೃಷ್ಣನ ದೊಡ್ಡಿ, ಊರಗನ ದೊಡ್ಡಿ ಅಂತ ಊರುಗಳು ಬರುತ್ತೆ ಇಲ್ಲಿ. ಅಂದರೆ ಆನೇಕಲ್ ಫಾರೆಸ್ಟ್ ಅಂತ ಬರುತ್ತೆ. ಆ ರೂಟ್ ಹೋಗೋದು ನಾವು. ಯಾವಾಗಲೂ ಇದೇ ರೂಟ್ ಹೋಗೋದು. ನಾನು ಸ್ವಲ್ಪ ಕಡಿಮೆ, ಯಾಕೆಂದರೆ ಕೌಶಿ ನಿನ್ನೆ ಊರಿಗೆ ಹೋಗಿದ್ನಲ್ಲ, ಅದರಿಂದ ನಾನು ಮೋಹನ್ ಮಾಮನ ಜೊತೆ ಈ ರೂಟಲ್ಲಿ ಬರ್ತಾಯಿದ್ದೀನಿ. ಸುಮಾರು ಒಂದು ವರ್ಷನೇ ಆಗಿರ್ಬೋದು ನಾನು ಈ ರೂಟಲ್ಲಿ ಓಡಾಡಿ. ಕೌಶಿ ಇದ್ದಾಗ ಕೌಶಿ ಮತ್ತು ಮಾಮ ಗಾಡಿಯಲ್ಲಿ ಬರ್ತಾರೆ, ನಾನು ಯಾವಾಗಲೂ ಬಸ್ಸಲ್ಲಿ ಬರ್ತೀನಲ್ಲ, ಅದಕ್ಕೆ ನನಗೆ ಈ ರೂಟು ಸ್ವಲ್ಪ ಕಡಿಮೆ. ಕೌಶಿ ಇಲ್ಲದೇ ಇರೋ ಕಾರಣ ನಾನು ಮಾಮನ ಜೊತೆ ಬರ್ತಾಯಿದ್ದೀನಿ. ಸುಮಾರು ಒಂದು ವರ್ಷ ಆಗಿತ್ತು. ಒಂದು ವರ್ಷ ಆದಮೇಲೆ ಈ ರೂಟ್ ಹೋಗ್ತಾಯಿದ್ದೀನಿ. ಸುಮಾರು ಈ ರೋಡೆಲ್ಲ ಸ್ವಲ್ಪ ಕಿತ್ತೋಗಿತ್ತು, ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ಫುಲ್ಲು ಫಾರೆಸ್ಟು, ಕಾಡು. ಇನ್ನೊಂದು ಸ್ವಲ್ಪ ದೂರ ಹೋದರೆ ಆನೇಕಲ್ ಫಾರೆಸ್ಟು ಸಿಗುತ್ತೆ. ಅಲ್ಲಂತೂ ಹೇಗಿರುತ್ತೆ ಅಂದರೆ ಆ ಕಡೆ ಈ ಕಡೆ ಫುಲ್ಲು ಬಿದಿರು, ಮತ್ತು ಆನೆಗಳು ಓಡಾಡಿರೋದು ಅದೆಲ್ಲ ಗೊತ್ತಾಗುತ್ತೆ. ಯಾಕೆಂದರೆ ಆನೆ ಲದ್ದಿ ಬಂದು ರೋಡಲ್ಲೆಲ್ಲ ಇರುತ್ತೆ. ಆವಾಗ ಅಂದ್ಕೊಳ್ಳೋದು ಆನೆ ಹೋಗಿದೆ ಅಂತ ಮಾತಾಡ್ಕೊಂಡು ಹೋಗ್ತಾ ಇರ್ತೀವಿ ನಾನು ಮತ್ತು ಮಾಮ. ಈ ರೂಟ್ ಬಂದು ಇದಂತೂ ಹೆಂಗಿದೆ ಅಂದರೆ ಕೆಳಗಡೆ ವ್ಯೂ ಸಖತ್ತಾಗಿದೆ. ಆದರೆ ನನಗೆ ಟೈಮ್ ಇರಲಿಲ್ಲ, ಅದಕ್ಕೆ ಅದನ್ನ ಕ್ಯಾಪ್ಚರ್ ಮಾಡಿಲ್ಲ. ಸಖತ್ತಾಗಿದೆ ಕೆಳಗಡೆ ಅಂತೂ ನಿಂತ್ಕೊಂಡು ನೋಡ್ತಾ ಇದ್ದರೆ ಒಂಥರ ಬೆಟ್ಟ ಸುತ್ತ ನೋಡಿದ್ರೂ ಅಷ್ಟೇ ಬೆಟ್ಟ ಗುಡ್ಡ ಇದೇ ಕಾಣಿಸುತ್ತೆ, ಅಲ್ಲಿ ಬೇರೇನು ಕಾಣಲ್ಲ. ಇದು ಫುಲ್ಲು ಹೊಲಗಾಡು, ಹೊಲಗಳೇ ಮಾತ್ರ ಕಾಣಿಸೋದು ನೋಡಿ. ಇಲ್ಲಿ ಬಂದು ಕಾಣಿಸ್ತಿದೆಯಾ ಆನೇಕಲ್ ವನ್ಯಜೀವಿಗಳ ಏನಂತ ಇದೆ ವಲಯ, ಆನೆ ಅಂದರೆ ಆನೇಕಲ್ ಫಾರೆಸ್ಟು. ಇವಾಗ ನಾವು ಆನೇಕಲ್ ಫಾರೆಸ್ಟ್ಗೆ ಬಂದಿದ್ದೀವಿ ನೋಡಿ. ಸುತ್ತ ನೀವು ನೋಡ್ತಾ ಇರ್ಬೋದು, ಬರೀ ಬಿದಿರುಗಳೇ ಜಾಸ್ತಿ ಕಾಣಿಸ್ತಾ ಇರುತ್ತೆ. ಆಮೇಲೆ ಬಸ್ಗಳು ಓಡಾಡುತ್ತೆ, ಆಮೇಲೆ ತುಂಬ ಕಡಿಮೆ ನಮಗೆ ಒಂದೊಂದು ಸರಿ ಸಿಗುತ್ತೆ ಬಸ್ಗಳು. ಆಮೇಲೆ ಜನಗಳು ಅಷ್ಟೇ ಸ್ವಲ್ಪ ಕಡಿಮೆನೇ ಓಡಾಡ್ತಾರೆ, ಓಡಾಡೋದೇ ಇಲ್ಲ ಅಂತಲ್ಲ, ಸ್ವಲ್ಪ ಕಡಿಮೆ ಓಡಾಡೋದು. ಈಗ ನಾರ್ಮಲ್ಲು ಮೇನ್ ರೋಡ್ಗಿಂತ ಈ ರೋಡ್ಗೂ ತೊಗೊಂಡ್ರೆ ಮೇನ್ ರೋಡ್ ಅಂದರೆ ಅದು ಜನಗಳೆಲ್ಲ ಓಡಾಡ್ತಾನೆ ಇರ್ತಾರೆ, ಅಲ್ಲಿ ಅಂತೂ ಯಾವಾಗಲೂ ಫುಲ್ ಜಾಮ್ ಆಗ್ತಾನೆ ಇರುತ್ತೆ. ಈ ರೋಡ್ ಹಂಗಲ್ಲ, ನೀವು ನೋಡ್ತಾ ಇದ್ದೀರಾ ಒಬ್ಬರಾದರೂ ಕಾಣಿಸ್ತಾ ಇದ್ದಾರೆ, ಯಾರೂ ಇರಲ್ಲ. ಬರ್ತಾರೆ, ಬೈಕಲ್ಲಿ ಓಡಾಡ್ತಿರ್ತಾರೆ. ಮತ್ತು ಬಸ್ಗಳು ಒಂದೊಂದು K S R T C ಬಸ್ಗಳು ಕೂಡ ಒಂದೊಂದು ಓಡಾಡ್ತಾ ಇರುತ್ತೆ. ಹಾಗೆ ಇಲ್ಲಿ ಬಸ್ ಸ್ಟ್ಯಾಂಡ್ಗಳೆಲ್ಲ ಇದೆ, ಅಂದರೆ ಸ್ಕೂಲ್ಗೆ ಹೋಗೋ ಮಕ್ಕಳು, ಕಾಲೇಜ್ಗೆ ಹೋಗೋ ಮಕ್ಕಳು ಎಲ್ಲ ಬಂದು ಅಲ್ಲಿ ಬಸ್ ಸ್ಟ್ಯಾಂಡಲ್ಲೆಲ್ಲ ಕುತ್ಕೊಂಡಿರ್ತಾರೆ. ಅಂದರೆ ಊರುಗಳು ಇದೆ, ಇಲ್ಲಿಂದ ಸ್ವಲ್ಪ ಮುಂದೆ ಊರುಗಳೆಲ್ಲ ಸಿಗುತ್ತೆ. ನಾನು ಅಂದ್ಕೊಳ್ಳೋದು ಇಬ್ಬರು ಮೂರು ಜನ ಹಾಗೆ ನಿಂತ್ಕೊಂಡಿರ್ತಾರೆ ಬಸ್ ಸ್ಟ್ಯಾಂಡಲ್ಲಿ. ಆವಾಗ ಈಗ ಏನಾದರೂ ಆನೆ ಏನಾದರೂ ಒಂದು ಪ್ರಾಣಿ ಬಂತು ಅಂದರೆ ಏನು ಮಾಡೋದು ಅಂತ ಅಂತ ಇರ್ತೀನಿ ಮೋಹನ್ ಮಾಮನ ಜೊತೆ. ಅವರಿಗೆಲ್ಲ ಅದು ಅಡ್ಜಸ್ಟ್ ಆಗಿಬಿಟ್ಟಿರುತ್ತೆ, ಅಂದರೆ ಓಡಾಡೋದು ಗೊತ್ತಿರುತ್ತೆ ಅವರಿಗೆ. ಅಂದರೆ ಬೆಳಗ್ಗೆ ಟೈಮ್ಗಿನ್ನ ರಾತ್ರಿ ಟೈಮ್ ಸ್ವಲ್ಪ ಭಯ ಆಗ್ಬೋದು. ಅದಕ್ಕೆ ಮಾಮ ಎಲ್ಲ ಸಂಜೆ ಟೈಮ್ ಆ ಕಡೆಯಿಂದ ಅಂದರೆ ನಾವು ಊರಿಂದ ಬರಬೇಕಾದ್ರೆ ಐದೂವರೆ ಐದು ಗಂಟೆ ಒಳಗಡೆ ಫಾರೆಸ್ಟು ದಾಟ್ಬಿಟ್ರೆ ಒಳ್ಳೆಯದು ಅಂತಲೇ ಹೇಳೋದು. ಏಕೆಂದರೆ ಪ್ರಾಣಿಗಳೆಲ್ಲ ಓಡಾಡ್ತಾ ಇರುತ್ತೆ, ಮತ್ತು ಯಾಕೆ ಬೇಕು ರಿಸ್ಕು ಅಂತೇಳಿ ಮಾಮ ಸ್ವಲ್ಪ ಹನ್ನೆರಡು ಗಂಟೆಗೆ ಮಳವಳ್ಳಿ ಬಿಡ್ತಾರೆ. ಹನ್ನೆರಡು ಗಂಟೆಗೆ ಅಥವಾ ಹನ್ನೆರಡು ಗಂಟೆ ಹನ್ನೆರಡುವರೆ ಅಂದ್ಕೊಂಡು ಒಂದು ಗಂಟೆ ಆ ಥರ ಬಿಡ್ತಾರೆ. ಆವಾಗ ಆನೇಕಲ್ ಫಾರೆಸ್ಟ್ನ ದಾಟ್ಕೊಂಡು ಅಮ್ ಬರ್ತಾರೆ. ಸ್ವಲ್ಪ ಬೇಗ ಬಂದರೆ ಒಳ್ಳೆಯದು ಅಂತೇಳಿ. ಆಮೇಲೆ ನಾವು ಮರವಳ್ ಮರಳವಾಡಿ ಅಂತ ಒಂದು ಊರು ಬರುತ್ತೆ, ಅಲ್ಲಿ ಆ ಟೀ ಕುಡಿಯೋಕ್ಕೆ ನಿಲ್ಲಿಸ್ತೀವಿ ಸ್ವಲ್ಪ ಹೊತ್ತು. ಆವಾಗ ಅಲ್ಲಿ ಹೇಳ್ತಾ ಇರ್ತಾರೆ, ಸರ್ ನೀವು ಆ ರೂಟ್ ಹೋಗ್ತೀರಾ, ಸ್ವಲ್ಪ ಬೇಗ ಹೋಗಿ, ಮೊನ್ನೆ ಈ ಥರ ಘಟನೆ ಆಯಿತು, ಆವತ್ತು ಈ ಥರ ಘಟನೆ ಆಯಿತು ಅಂತ ಹೇಳ್ತಾನೆ ಇರ್ತಾರೆ. ಅದಕ್ಕೆ ಸ್ವಲ್ಪ ಬೇಗ ಬಿಡೋದಷ್ಟೆ. ಹಾಗೆ ನಾನು ಕೂದಲು ಏನು ಮಾಡಿದೆ ಅಂದರೆ ಫುಲ್ಲು ಒದ್ದೆ ಇತ್ತಲ್ಲ, ಡ್ರೈ ಆಗಲಿ ಅಂತೇಳಿ ಬಿಟ್ಟಿದ್ನ. ಅದಂತೂ ಹೇಗಾಗಿತ್ತು ಅಂದರೆ, ನಾನು ಮನೆಗೆ ಹೋದ್ಮೇಲೆ ನಮ್ಮ ಹುಡುಗರೆಲ್ಲ ಅಂದರೆ ನಮ್ಮ ಸ್ವೀಟಿ ಎಲ್ಲ ನಗ್ತಾಯಿದ್ರು, ಆಂಟಿ ನಿನ್ನ ಕೂದಲೇನು ಆಂಟಿ ಹಿಂಗಾಗ್ಬಿಟ್ಟಿದೆ ಅಂತೇಳಿ. ಏಕೆಂದರೆ ಡ್ರೈ ಆಗಲಿ ಅಂತೇಳಿ ನಾನು ಆ ಥರ ಮಾಡಿದ್ದೆ. ಅದು ನೋಡಿದ್ರೆ ಆ ಥರ ನೆಟ್ಟು ನಿಂತಿತ್ತು. ಇಲ್ಲಿ ನಿಮಗೆ ನರಿ ಕಾಣಿಸ್ತಿದೆಯಾ? ಅದೇ ನೋಡಿ ನರಿ ಅಂತೆ ಅದು. ನನಗೆ ನನಗೆ ಹತ್ರ ಮುಂದೆನೇ ಇದೆ, ಅಂದರೆ ಮೇಯ್ನ್ ರೋ ರೋಡಲ್ಲೇ ಇದೆ. ಆದರೆ ನನಗೆ ಗೊತ್ತಾಗಲಿಲ್ಲ, ನಾನು ವೀಡಿಯೋ ಮಾಡೋದ್ರೊಳಗಡೆ ಅದು ಹೋಗ್ಬಿಡ್ತು. ನಾನು ಅಷ್ಟು ನೀಟಾಗಿ ನೋಡಲೇ ಇಲ್ಲ. ಮೊನ್ನೆ ಅದು ನರಿನೇ ಇರಬೇಕು, ಸೇಮ್ ನರಿ ಥರನೇ ಇದೆ ಅದು. ಅಂದರೆ ಸ್ವಲ್ಪ ನೋಡೋದಕ್ಕೆ ನಾಯಿ ಥರ ಕಾಣಿಸುತ್ತಲ್ವ, ನರಿನೇ ಅಂತ ಹೇಳಿದ್ರು. ನೋಡಿದ್ರೆ ಅಷ್ಟೊತ್ತಿಗೆ ಪಾಸ್ ಆಗೋಯ್ತು. ನಾನು ಅಷ್ಟು ನೋಡಲಿಲ್ಲ. ಅಂದರೆ ಊರ ಹತ್ತತ್ರ, ಅಂದರೆ ಅಲ್ಲಿ ಸಣ್ಣ ಪುಟ್ಟ ಹಳ್ಳಿಗಳೆಲ್ಲ ಬರುತ್ತಲ್ಲ, ಅಲ್ಲಿ ಸುಮಾರು ಹಳ್ಳಿಗಳೆಲ್ಲ ಇದೆ. ಅದ್ರ ಹೆಸರುಗಳೆಲ್ಲ ನನಗೆ ಮಲ್ಲಿಗೆ ಮೆಟ್ಲು ಅಂತ ಊರಿದೆ, ಸುಮಾರು ಊರುಗಳಿದೆ, ನನಗೆ ಅಷ್ಟೊಂದೆಲ್ಲ ನೆನಪಿಲ್ಲ. ಆಮೇಲೆ ಅಲ್ಲಿಂದ ನಾವು ಬನವಾಸಿ ಹೋಗ್ತೀವಿ. ಬನವಾಸಿ ಆದಮೇಲೆ ಮರಳವಾಡಿ, ಈ ಥರ ಮರಳವಾಡಿಯಲ್ಲಿ ಸರ್ಕಲ್ ಇದೆ ನೋಡಿ, ಅಲ್ಲಿ ನಿಲ್ಲಿಸಿರ್ತೀವಿ. ಏನಕ್ಕೆ ಅಂದರೆ ಟೀ ಕುಡಿಯೋದಕ್ಕೆ. ಆಮೇಲೆ ಟೀ ಕುಡಿದ್ಬಿಟ್ಟು ನಾವು ಆಮೇಲೆ ಅಲ್ಲಿಂದ ಹೊರಡೋದು. ಆಮೇಲೆ ಕನಕಪುರ ರೂಟು ಬರ್ತೀವಿ. ಇವಾಗ ನಾವು ಮಳವಳ್ಳಿ ಬಂದಿದ್ದೀವಿ. ಬಂದು ಇಷ್ಟು ಅಂದರೆ ನಮಗೆ ಒಂದು ತ್ರೀ ಅವರ್ಗೆಲ್ಲ ಬೈಕಲ್ಲಿ ಬಂದರೆ ಬಂದುಬಿಡ್ತೀವಿ. ತ್ರೀಯಿಂದ ಫೋರ್ ಒಳಗಡೆನೆ ಬೇಗನೆ ಬರ್ತೀವಿ. ನಾವು ಅಲ್ಲೊಂದು ಸ್ವಲ್ಪ ಹೊತ್ತು ನಿಲ್ಲಿಸಿರ್ತೀವಿ, ಅಂದರೆ ಟೀ ಕುಡಿಯೋದಕ್ಕೆ. ಮತ್ತು ಆಮೇಲೆ ಕಾಲೆಲ್ಲ ಪೇಯ್ನ್ ಬರ್ತಾ ಇರುತ್ತೆ, ಅಷ್ಟು ಜರ್ನಿ ಮಾಡಿರ್ತೀವಲ್ಲ, ಆವಾಗ ಅಲ್ಲೊಂದು ಸ್ವಲ್ಪ ಹೊತ್ತು ನಿಂತು ಆಮೇಲೆ ನಾನು ನಡ್ಕೊ ಬರ್ತೀನಿ, ಯಾಕೆಂದರೆ ಕಾಲೆಲ್ಲ ಪೇಯ್ನ್ ಬಂದಿರುತ್ತೆ. ಆದ್ದರಿಂದ ಅದರಿಂದ ಟೈಮು ಒಂದು ಹಾಫ್ ಆನ್ ಅವರ್ ಅಲ್ಲೇ ಹೋಗಿರುತ್ತೆ. ಇಲ್ಲಾಂದರೆ ನನ್ನ ಪ್ರಕಾರ ಮೂರು ಅವರ್ಗೆ ಮಳವಳ್ಳಿ ರೀಚ್ ಆಗಿಬಿಡ್ತೀವಿ, ಅಂದರೆ ಬೈಕಲ್ಲಿ ಬಂದರೆ. ಅಂದರೆ ಅದು ಶಾರ್ಟ್ ಕಟ್ಟು ಅಂತ ಹೇಳ್ತೀವಿ ನೋಡಿ, ಆ ಥರ ಜಿಗಣಿ ರೂಟಲ್ಲಿ ಆ ಥರ ಬಂದರೆ ಸ್ವಲ್ಪ ಈ ಥರ ಬರ್ತೀವಿ. ಆಮೇಲೆ ಊರಿಗೆ ನಮ್ಗೆ ನಾನು ಅಂದ್ಕೊಂಡಿದ್ದೆ ನನಗೆ ಬರಬೇಕಾದ್ರೇ ಫೋನ್ ಒತ್ತುತ್ತಾರೆ, ಯಾಕೆಂದರೆ ಫೋನ್ ಒತ್ತುತ್ತಾರೆ ಅಂದರೆ ಫೋನ್ ಮಾಡ್ತಾರೆ ಅಂತೇಳಿ, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಅಂದ್ಕೊಂಡು ಫೋನ್ ಮಾಡ್ತಾ ಇರ್ತಾರೆ ಅಂತ. ನಾವು ಮಳವಳ್ಳಿಗೆ ಬರುವಾಗ ಒಂಬತ್ತು ಮುಕ್ಕಾಲು ಆಗಿತ್ತು. ಅಷ್ಟೊತ್ತಿಗೆ ನಮ್ಮ ಪುಟ್ಟತಾಯವ್ವ ಮತ್ತು ಮೈನಾ ಎಲ್ಲ ರೆಡಿಯಾಗಿದ್ದರು, ಅಂದರೆ ದೇವಸ್ಥಾನಕ್ಕೆ ಹೋಗೋಕ್ಕೆ. ಅಂದರೆ ಎಳ್ಳು ತಂಬಿಟ್ಟು ಮತ್ತು ಅಕ್ಕಿ ತಂಬಿಟ್ಟು ಎಲ್ಲ ಮಾಡಿಕೊಂಡು ರೆಡಿಯಾಗಿದ್ದರು. ಆಮೇಲೆ ನಾವು ಬಂದ ತಕ್ಷಣವೇ ಹೊರಟ್ವಿ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು, ಅಂದರೆ ಫಸ್ಟೆಲ್ಲ ಹೇಗಿತ್ತು ಅಂದರೆ ಚೆನ್ನಾಗಿರ್ತಾಯಿತ್ತು. ಎಲ್ಲರೂ ಸೇರಿ ಒಂದು ಹುತ್ತ ಇರುತ್ತೆ ನೋಡಿ, ಅಲ್ಲೋಗ್ಬಿಟ್ಟು ತನಿ ಎರಿಯೋದು ಅಂತ ಹೇಳ್ತೀವಿ. ತನಿ ಎರಿಯೋ ತನಿ ಎರಿಯೋದು ಅಂದರೆ ಒಪ್ಪತ್ತಿರ್ತಾರೆ. ಅಂದರೆ ಆ ದಿನ ಫುಲ್ಲು ಅಂದರೆ ತಂಬಿಟ್ಟೆಲ್ಲ ತೊಗೊಂಡೋಗಿ ಹುತ್ತದ ಹತ್ರ ಪೂಜೆ ಎಲ್ಲ ಮಾಡಿ ಅಲ್ಲಿ ಸ್ವಲ್ಪ ತಂಬಿಟ್ಟನ್ನ ತೆಗೆದು ಬಾಯಿಗೆ ಹಾಕ್ಕೊಂಡ್ರೆ ಅಲ್ಲಿಗೆ ಆ ಒಪ್ಪತ್ತು ಒಪ್ಪತ್ತು ಮುಗೀತು ಅಂತೇಳಿ. ಆವಾಗೆಲ್ಲ ಅಂದರೆ ಮೊದಲೆಲ್ಲ ಏನಂದರೆ ಸಂಜೆ ತನಕ ಇರ್ತಾಯಿದ್ರು. ಇವಾಗ ಆಗಲ್ಲ, ಬೆಳಿಗ್ಗೆ ಒಂದು ಒಂಬತ್ತುವರೆಯಿಂದ ಹತ್ತು ಗಂಟೆ ಗಂಟ ಇರ್ತಾರೆ. ಅಷ್ಟೊತ್ತಿಗೆ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ತನಿ ಎರೆಯೋದು, ಅಂದರೆ ತಂಬಿಟ್ಟು, ಅಕ್ಕಿ ತಂಬಿಟ್ಟು ಮತ್ತು ಎಳ್ಳು ತಂಬಿಟ್ಟೆಲ್ಲ ಮಾಡಿ ತೊಗೊಂಡೋಗ್ಬಿಟ್ಟು ಅಲ್ಲಿ ಮತ್ತು ಹಾಲು ಬೆಣ್ಣೆ ಎಲ್ಲ ತೊಗೊಂಡೋಗಿ ಆ ಹುತ್ತ ಏನಿದೆ ಅದು ಹುತ್ತದೊಳಗಡೆ ಹಾಕೋದು ಸಂಪ್ರದಾಯ. ಅಷ್ಟು ವರ್ಷಗಳಿಂದನೂ ಅದೇ ಥರನೇ ಮಾಡ್ತಾ ಇರೋದು, ಇವಾಗಲೂ ಕೂಡ ಅದೇ ಥರನೇ ಮಾಡ್ತಾ ಇರ್ತಾರೆ ಅಷ್ಟೇ. ಇವಾಗಲೂ ನಾವು ಅದೇ ಥರನೇ ಮಾಡ್ತಾ ಇರ್ತೀವಿ. ಹಾಗೇ ಮಳವಳ್ಳಿಯಲ್ಲಿ ಇಲ್ಲಿ ಮೊದಲೆಲ್ಲ ಅಂದರೆ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಅರಳಿ ಮರ ಇತ್ತು, ಅಲ್ಲೋಗಿ ತನಿ ಎರೆಯೋದು ಮಾಡ್ತಾಯಿದ್ವಿ. ಇವಾಗ ಅಲ್ಲಿ ಏನೋ ಗೊತ್ತಿಲ್ಲ, ಅಲ್ಲಿ ಏನು ಗೊತ್ತಿಲ್ಲ ಇವಾಗ. ಮೊದಲು ನಾನು ಮದುವೆ ಆದಾಗಲೂ ಒಂದು ಎರಡು ಮೂರು ಸರಿ ಅಲ್ಲಿ ಹೋಗಿದ್ವಿ. ಅದಾದಮೇಲೆ ಮತ್ತೆ ಅಲ್ಲಿ ಅದೇನೋ ಕ್ಯಾನ್ಸಲ್ ಆಗಿ ಇವಾಗ ದೇವಸ್ಥಾನದ ಹತ್ರ ತನಿ ಎರೆಯೋದು ಅಂಥೇಳಿ ಇಲ್ಲಿ ಬಂದಿದ್ದೀವಿ. ಇದು ಬಂದು ಏನು ಹುತ್ತ ಇದೆ, ಇದು ಬಂದು ಆರ್ಟಿಫಿಷಿಯಲ್ ಆಗಿ ಮಾಡಿರೋದು, ಜನಗಳು ಈ ಥರ ತನಿ ಎರೆಯೋದಕ್ಕೆ ಅಂತ ಮಾಡಿದ್ದಾರೆ ಅಷ್ಟೆ. ಊರುಗಳಲ್ಲಿ ಏನಂದರೆ ಅಮ್ಮ ಮನೆ ಆ ಕಡೆ ಎಲ್ಲ ಹೋದರೆ ಒಂದೇ ಇರುತ್ತೆ, ಅದು ನಿಜವಾದ ಹುತ್ತ ಇರುತ್ತಲ್ಲ, ಅಲ್ಲೋಗ್ಬಿಟ್ಟು ತನಿ ಎರೆಯೋದು ಆವಾಗೊಂಥರ ಚೆನ್ನಾಗಿರ್ತಾಯಿತ್ತು. ನಾನು ಅದೇ ನಾನು ಮೈನಾ ಎಲ್ಲ ಡಿಸ್ಕಸ್ ಮಾಡ್ತಾಯಿದ್ವಿ, ಏನಂದರೆ ಈ ಥರ ಗೌರಿ ಹಬ್ಬ ಟೈಮಲ್ಲಿ ಎಲ್ಲರೂ ಒಟ್ಟಿಗೆ ಹೋಗ್ತಾಯಿದ್ವಿ. ಆಮೇಲೆ ಒಂದೇ ಜಾಗದಲ್ಲಿ ತನಿ ಎರೆಯೋದೆಲ್ಲ ಅಂದರೆ ಹುತ್ತದ್ದು ಏನಿದೆ ಅದೆಲ್ಲ ಹೋಗ್ಬಿಟ್ಟು ಒಂದೇ ಜಾಗದಲ್ಲಿ ಎಲ್ಲರೂ ಅಲ್ಲೇ ಸೇರ್ತಾಯಿದ್ರು. ಒಂಥರ ನೋಡೋಕ್ಕೆ ಚೆನ್ನಾಗಿರ್ತಿತ್ತು. ಇವಾಗ ಏನಾಗಿದೆ ಅಂದರೆ ಕಾಲಕ್ರಮೇಣ ಅಂತ ಹೇಳ್ತೀವಲ್ಲ, ಹಾಗೆ ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಅವ್ರವ್ರ ಗದ್ದೆಗಳಲ್ಲಿ ಹುತ್ತಗಳಿರುತ್ತೆ ನೋಡಿ, ಅಲ್ಲೋಗ್ಬಿಟ್ಟು ತನಿ ಎರೀತಾರೆ. ಅಂದರೆ ಅವ್ರವ್ರ ಮನೆಯವರು, ಈಗ ನಮ್ಮ ಮನೆ ಹತ್ರ ಒಂದು ಅಂದರೆ ನಮ್ಮ ಗದ್ದೆಲಿ ಒಂದು ಹುತ್ತ ಇದೆ ಅಂದರೆ ನಾವೆಲ್ಲ ಹೋಗ್ಬಿಟ್ಟು ಅಲ್ಲಿ ತನಿ ಎರೆಯೋದು. ಅವ್ರವ್ರ ಗದ್ದೆಲಿ ಅವ್ರವರು ಮಾಡ್ತಾರೆ. ಆ ಥರ ಈಗಿನ ಒಂದು ಸಂಪ್ರದಾಯನೇ ಅಷ್ಟೊಂದು ಚೆನ್ನಾಗಿಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಮೊದಲೆಲ್ಲ ಎಲ್ಲರೂ ಒಟ್ಟಿಗೆ ಸೇರ್ತಾಯಿದ್ರು, ನೋಡೋಕ್ಕೂ ಕೂಡ ಚೆನ್ನಾಗಿರ್ತಾಯಿತ್ತು. ಇವಾಗ ಅವ್ರವ್ರ ಗದ್ದೆಯಲ್ಲಿ ಹೋಗ್ಬಿಟ್ಟು ತನಿ ಎರೆಯೋದು ಮಾಡ್ತಿರೋದ್ರಿಂದ ಯಾರೂ ಒಂಥರ ಏನು ಹೇಳ್ತಾರೆ ಒಗ್ಗೂಡೋದು, ಅಂದರೆ ಎಲ್ಲ ಒಟ್ಟಿಗೆ ಹೋಗಿ ಮಾಡೋದು, ಅದು ನೋಡೋಕ್ಕೆ ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ. ಹಾಗೆ ಇನ್ನೊಂದು, ಈ ಹಬ್ಬದಲ್ಲಿ ಹೊಸ್ನೀರು ಅಂತೇಳಿ ತರ್ತೀವಿ ನಮ್ಮ ಕಡೆ, ಅಂದರೆ ಅಮ್ಮ ಮನೆ ಕಡೆ ಎಲ್ಲ ಇದೆ. ಅಲ್ಲಿ ಏನು ಮಾಡ್ತಾಯಿದ್ರು ಅಂದರೆ ಎಲ್ಲರೂ, ಅಂದರೆ ನಮ್ಮ ಮನೆ ಫ್ಯಾಮಿಲಿ ಏನಿದೆ, ನಮ್ಮ ಒಂದು ಐದಾರು ಮನೆಗಳಿದೆ, ಅವರೆಲ್ಲ ಸೇರಿಕೊಂಡು ಹೋಗ್ಬಿಟ್ಟು ಒಂದು ಕಡೆ ಹೋಗಿ, ಮೊದಲೆಲ್ಲ ಬಾವಿ ಇತ್ತು, ಬಾವಿಯಲ್ಲಿ ಹೋಗ್ಬಿಟ್ಟು ಪೂಜೆ ಎಲ್ಲ ಮಾಡಿ, ಈಗ ಗಂಗೆ ಪೂಜೆ ಹೇಗೆ ಮಾಡ್ತೀವಿ ಸೇಮ್ ಹಾಗೆ ಪೂಜೆ ಎಲ್ಲ ಮಾಡಿ ಎಲ್ಲರೂ ಒಟ್ಟಿಗೆ ನೀರು ತಂದು, ಹೊಸ್ನೀರು ಅಂತೇಳಿ ತಂದು ಅದರಿಂದ ತಂಬಿಟ್ಟನ್ನ ಅಂದರೆ ಅಕ್ಕಿ ನೆನೆಸ್ತೀವಿ ನೋಡಿ ತಂಬಿಟ್ಟಿಗೆ ಅಂತೇಳಿ, ಅಕ್ಕಿನ ನೆನೆಸಿ ಅದ್ರ ಆ ನೀರಿಂದನೇ ಅಡುಗೆ ಎಲ್ಲ ಮಾಡ್ತಾಯಿದ್ರು. ಇವಾಗೇನಾಗಿದೆ ಅಂದರೆ ಈಗ ಮನೆ ಬಾವಿ ಇಲ್ಲ, ಅಂದರೆ ಬಾವಿ ಇದೆ, ಬಾವಿಯಲ್ಲಿ ನೀರಿಲ್ಲ. ಆದ್ದರಿಂದ ಇವ್ ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಅವ್ರವ್ರ ಮನೆಗಳಲ್ಲಿ ನಲ್ಲಿಗಳಿದೆ, ಎಲ್ಲರ ಮನೆಯಲ್ಲೂ ಅವ್ರವ್ರದ್ದೇ ಮನೆಯಲ್ಲಿ ನಲ್ಲಿಗಳಿದೆ. ಇವಾಗ ಏನು ಮಾಡ್ಕೋತಾರೆ ಅಂದರೆ ಒಳಗಡೆನೇ ನಲ್ಲಿ ಇದೆಯಲ್ಲ, ಆ ನಲ್ಲಿಗೆ ಪೂಜೆ ಮಾಡ್ತಾರೆ, ಒಂದು ಬಿಂದಿಗೆ ನೀರು ತೊಗೊಳ್ತಾರೆ, ಅದರಲ್ಲೇ ಹೀಗೆ ಅಡುಗೆ ಮಾಡೋದು ಮತ್ತು ಅಕ್ಕಿ ನೆನೆಸೋದು, ಪ್ರತಿಯೊಂದು ಏನು ಮಾಡಬೇಕು ಅದರಲ್ಲಿ ಅದನ್ನು ಮಾಡ್ತಾರೆ. ಆ ಥರ ಆಗೋಗಿದೆ. ಅದನ್ನೇ ಹೇಳಿದ್ದು ನಾನು, ಆ ಸಂಪ್ರದಾಯಗಳೇ ಒಂಥರ ಚೆನ್ನಾಗಿರ್ತಿತ್ತು. ನಾವು ಚಿಕ್ಕವರಿದ್ದಾಗ ಅದೆಲ್ಲ ನೋಡ್ತಾಯಿದ್ವಿ. ಹೀಗೆ ಎಲ್ಲರೂ ಒಟ್ಟಿಗೆ ಹೀಗೆ ತನಿ ಎರಿಯಕ್ಕೆ ಹೋಗ್ತಿದ್ವಿ, ಬರ್ತೀಯಾ ಬರ್ತೀಯಾ ಅಂತ ಎಲ್ಲರೂ ಒಟ್ಟಿಗೆ ಒಂದು ಐದಾರು ಫ್ಯಾಮಿಲಿ ಸೇರಿಕೊಂಡು ಎಲ್ಲರೂ ಒಟ್ಟಿಗೆ ಹೋಗೋರು. ಎಲ್ಲರೂ ಮತ್ತು ಆ ಹುತ್ತದ ಹತ್ರ ಎಲ್ಲರೂ ಸಿಗೋರು. ನೋಡೋಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು. ಇವಾಗ ಆ ಥರ ಎಲ್ಲ ಎಲ್ಲ ಈ ಥರ ಒಬ್ಬೊಬ್ಬರೇ ಹೋಗೋದು, ಪೂಜೆ ಮಾಡೋದು, ಬರೋದು ಈ ಥರ ಆಗಿಬಿಟ್ಟಿದೆ. ಆಮೇಲೆ ನಾವು ಅಲ್ಲಿಂದ ಬರ್ತಾಯಿದ್ವಿ ನೋಡಿ, ಫಾರೆಸ್ಟ್ ಎಲ್ಲ ದಾಟಿದ ಮೇಲೆ ಒಂದಷ್ಟು ಊರುಗಳಿತ್ತಲ್ಲ, ಅಲ್ಲೂ ಅಷ್ಟೇ ಒಂದು ಹುತ್ತದ ಹತ್ರ ಎಲ್ಲರೂ ಪೂಜೆ ಮಾಡ್ತಾಯಿದ್ರು. ಆವಾಗ ಮಾಮನಿಗೆ ಈ ಥರ ಇಷ್ಟು ಈ ಥರ ಸ್ಟೋರಿಗಳನ್ನೆಲ್ಲ ಹೇಳ್ಕೊಂಡು ಬರ್ತಾಯಿದ್ದೆ. ಮೊದಲೆಲ್ಲ ಈ ಥರ ಇರ್ ಇರ್ತಾಯಿತ್ತು, ಇವಾಗ ಈ ಥರ ಎಲ್ಲ ಇಲ್ಲ, ಈ ಥರ ಎಲ್ಲ ಆಗಿಬಿಟ್ಟಿದೆ ಅಂತೇಳಿ. ಏನೂ ಮಾಡೋಕ್ಕಾಗಲ್ಲ. ಹಾಗೆ ಇದು ಬಂದು ಗೌರಿ ಹಬ್ಬದ ದಿನ ಆಗಿರೋದ್ರಿಂದ ತುಂಬ ಜನ ನಾಗರ ಪಂಚಮಿನ ನಾಗರ ಪಂಚಮಿ ದಿನವೇ ಹಬ್ಬ ಮಾಡ್ತಾರೆ. ನಾವೆಲ್ಲ ಹೇಗೆ ಅಂದರೆ ನಾಗರ ಪಂಚಮಿ ಹಬ್ಬನ ಈ ಗೌರಿ ಹಬ್ಬದ ದಿನ, ಗೌರಿ ಗಣೇಶ ಹಬ್ಬದ ಟೈಮಲ್ಲಿ ಮಾಡ್ತೀವಿ ಎಲ್ಲರೂ. ಮಾಡಿಬಿಟ್ಟು ಅಂದರೆ ಆ ಟೈಮಲ್ಲಿ ನಾಗರ ಪಂಚಮಿ ಹಬ್ಬನ ಗೌರಿ ಹಬ್ಬದ ಟೈಮಲ್ಲಿ ಮಾಡ್ತೀವಿ ಆ ಥರ. ಇಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು ನಾವು ಏನು ಮಾಡಿದ್ವಿ ಅಂದರೆ, ಇದು ಬಂದು ಬೇರೆ ದೇವಸ್ಥಾನ, ಫಸ್ಟು ತೋರಿಸಿದ್ದು ಮಳವಳ್ಳಿ ಆಂಜನೇಯಂದು ದೇವಸ್ಥಾನ. ಅಲ್ಲೆಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಮೈನಾ ಮತ್ತು ಪುಟ್ಟದೇವ ಒಪ್ಪತ್ತಿದ್ರಂತೆ, ಅದಕ್ಕೆ ಅವ್ರು ಅಲ್ಲೇ ತನಿ ಎಲ್ಲ ಹರಿದ್ರು. ಅಂದರೆ ಒಪ್ಪತ್ತು ಬಿಡೋದು ಅಂತ ಹೇಳ್ತೀವಿ ಅದನ್ನೆಲ್ಲ, ಸ್ವಲ್ಪ ತಂಬಿಟ್ಟೆಲ್ಲ ತಿಂದರೆ ಒಪ್ಪತ್ತು ಬಿಡೋದು ಅಂತೇಳಿ. ಆಮೇಲೆ ಚೈತ್ರ ಎಲ್ಲ ಬಂದಿರಲಿಲ್ಲ, ಅವಳು ಮಕ್ಕಳೆಲ್ಲ ಎಲ್ಲ ಹೊರ್ಗಡೆ ಹೋಗಿದ್ರು ಅಂತೇಳಿ ಅವಳು ಲೇಟಾಗಿ ಬಂದಳು. ಮತ್ತು ಅಲ್ಲೆಲ್ಲ ತನಿ ಎಲ್ಲ ಹರ ಬಿಟ್ಟ ಮೇಲೆ, ಅಂದರೆ ಒಪ್ಪತ್ತು ಬಿಟ್ಟ ಮೇಲೆ ಅಲ್ಲಿಂದ ಮತ್ತೆ ಮನೆಗೆ ಬಂದು ಮೈನಾ ಮತ್ತು ಪುಟ್ಟದೇವ ಇಬ್ಬರು ಕೂಡ ಒಪ್ಪತ್ತಿದ್ರಿಂದ ಅವರು ಬೆಳಿಗ್ಗೆ ತಿಂಡಿ ತಿಂದಿರಲಿಲ್ಲ. ಆಮೇಲೆ ತಿಂಡಿ ಎಲ್ಲ ತಿಂದ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೊರಟಿದ್ದು. ಅಷ್ಟೊತ್ತಿಗೆ ಚೈತ್ರ ಕೂಡ ಬಂದಳು, ಎಲ್ಲರೂ ಹೊರಟ್ವಿ. ನಾನು ಡ್ರೆಸ್ಸೇ ತೊ ಹಾಕ್ಕೊಂಡೋಗಿದ್ದೆ, ಅದರಲ್ಲೇ ದೇವಸ್ಥಾನಗಳಿಗೆ ಹೋಗಿದ್ದು. ಯಾಕೆಂದರೆ ನಾನು ಹೋಗೋದ್ರೊಳಗಡೆನೇ ಟೈಮ್ ಆಗಿಬಿಡುತ್ತೆ, ಆಮೇಲೆ ಫೋನ್ ಮಾಡ್ತಾನೆ ಇರ್ತಾರೆ, ಎಲ್ಲಿದ್ದೀರಾ, ಲೇಟಾಯಿತು ಬನ್ನಿ ಬನ್ನಿ ಅಂತೇಳಿ. ಅಂದರೆ ರಾತ್ರಿಯೇ ಪ್ಲ್ಯಾನ್ ಮಾಡಿದ್ವಿ, ಈ ಥರ ಹಬ್ಬದ ದಿನವೇ ಎಲ್ಲ ದೇವಸ್ಥಾನಕ್ಕೂ ಹೋಗೋಣ ಅಂತೇಳಿ. ಆಮೇಲೆ ನಾನು ಹೋಗೋದ್ರೊಳಗಡೆನೇ ಒಂಬತ್ತುವರೆ ಹತ್ತು ಗಂಟೆ ಹತ್ತತ್ರ ಆಗಿಬಿಡುತ್ತೆ. ಆಮೇಲೆ ನಾನು ಹೋಗಿ ಸೀರೆ ಎಲ್ಲ ಉಟ್ಕೊಂಡು ಹೋಗೋದ್ರೊಳಗಡೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಸೀರೆ ತೊಗೊಂಡಿದ್ದೆ. ಆಮೇಲೆ ಲೇಟ್ ಆಗಿಬಿಡುತ್ತೆ ಅಂತೇಳಿ ಸೀರೆನ ಮತ್ತೆ ಮನೇಲೇ ಇಟ್ಬಿಟ್ಟು ಹೋದೆ. ಆಮೇಲೆ ಟೈಮ್ ಇತ್ತು, ಏಕೆಂದರೆ ಮೈನೆಲ್ಲ ಮೈನಾ ಮತ್ತು ಪುಟ್ಟದೇವ ಊಟ ಅಂದರೆ ಬೆಳಿಗ್ಗೆ ತಿಂಡಿ ತಿನ್ನೋ ತನಕ ನಾನು ರೆಡಿ ಆಗ್ಬೋದಿತ್ತು.
ನನಗೆ ಲೇಟಾಗ್ಬಿಟ್ಟಿರುತ್ತೆ ಅಂತ ನಾನು ಅಂದ್ಕೊಂಡು ಸೀರೆನ ಎತ್ಕೊಂಡು ಹೋಗಿರಲಿಲ್ಲ. ಮತ್ತು ಅದೇ ಡ್ರೆಸ್ಸಲ್ಲೇ ನಾನು ದೇವಸ್ಥಾನಕ್ಕೆ ಬಂದೆ. ಅದಾದಮೇಲೆ ಸುಮಾರು ಒಂದೆರಡು ದೇವಸ್ಥಾನಕ್ಕೆ ಹೋದ್ವಿ. ಅದಾದಮೇಲೆ ಒಂದು ದೇವಸ್ಥಾನದಲ್ಲಿ ಈ ಹೂವು ಇತ್ತು. ಇದನ್ನು ನೋಡಿಬಿಟ್ಟು ನಮ್ಮ ಧನು ಇದು ನಾಗಪುಷ್ಪ ಅಂತ ಹೇಳ್ತಾ ಇದ್ದ. ನನಗೆ ಯಾವ ಥರ ಇರುತ್ತೆ ಅಂತ ಅವನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದ ನನಗೆ. ಹಿಂಗೆ ಮಧ್ಯ ಲಿಂಗ ಇರುತ್ತೆ, ಮೇಲೆ ಹೂವು ಇರುತ್ತೆ, ಅದು ಹಾವಿನ ಥರ ಇರುತ್ತೆ, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದ. ಅದು ಮರದಲ್ಲಿತ್ತು, ಎರಡು ಹೂವು ಅರಳಿತ್ತು, ಅದು ಮರದಲ್ಲೇ ಇತ್ತು. ಅದನ್ನ ನೋಡಿ ಇದರಲ್ಲಿ ಫುಲ್ಲು ಮೇಲೆಲ್ಲ ಹೂವು ಅರಳಿತ್ತು, ಆದರೆ ಕೆಳಗಡೆ ಎಲ್ಲ ಮೊಗ್ಗೆಲ್ಲ ಇತ್ತು. ಅದೇ ಕಿತ್ಕೊಳ್ಳೋಕ್ಕಾಗ್ತಾಯಿರಲಿಲ್ಲ. ಹಂಗೆ ಆಮೇಲೆ ಪ್ರವೀಣ ಮೇಲೆ ಹತ್ಬಿಟ್ಟು ಅದನ್ನು ಕಿತ್ಕೊಟ್ನಂತೆ. ಆಮೇಲೆ ನನಗೆ ತನ್ಸ್ ತಂದು ತೋರಿಸ್ಬಿಟ್ಟು ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು, ಆಂಟಿ ನೋಡಿ ಇದು ನಾಗಪುಷ್ಪ ಅಂತೇಳಿ, ಇಲ್ಲಿ ನೋಡಿ ಇದು ಲಿಂಗ, ಇದು ಹಾವು ಅಂತೆಲ್ಲ ನನಗೆ ಹೇಳ್ತಾ ಇದ್ದ. ನಾನು ನೋಡೇ ಇರಲಿಲ್ಲ ಅದು. ಇದೇ ಫಸ್ಟ್ ಟೈಮು ನಾಗಪುಷ್ಪ ಅಂತ ಕೇಳಿದ್ದು, ಇದೇ ಫಸ್ಟ್ ಟೈಮು, ಹಾಗೆ ನೋಡಿದ್ದು ಇದೇ ಫಸ್ಟ್ ಟೈಮು. ಹಾಗೆ ನಾವು ಫಸ್ಟು ಕಟ್ಟೆಕೊಪ್ಪಲು ದೇವಸ್ಥಾನಕ್ಕೆ ಹೋದ್ವಿ, ಪಟ್ಲದಮ್ಮ ದೇವಸ್ಥಾನನ ಏನದು, ಅಲ್ಲಿ ಬಾಗ್ಲಾಕ್ಬಿಟ್ಟಿದ್ರು. ಆಮೇಲೆ ಅಲ್ಲಿಂದ ನಾವು ಹೆಗ್ಗೂರ ಹತ್ರ ಬಂದ್ವಿ. ಹೆಗ್ಗೂರ ಹತ್ರ ಬಂದು ಅಲ್ಲಿ ಸುಮಾರು ದೇವಸ್ಥಾನಗಳಿದೆ ಅಲ್ಲಿ ಹೆಗ್ಗೂರ ಹತ್ರ. ಯಾವುದು ಕಾಳಮ್ಮ, ಸುಮಾರು ದೇವ ದೇವ್ರುಗಳಿದೆ ಅಲ್ಲೆಲ್ಲ. ಒಂದು ನಾಲ್ಕೈದು ದೇವಸ್ಥಾನ ಇದೆ. ಅಲ್ಲೆಲ್ಲ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು, ಒಂದೊಂದು ಬಾಗ್ಲಾಕ್ಬಿಟ್ಟಿತ್ತು, ಒಂದೊಂದು ಮಾತ್ರ ಓಪನ್ ಇತ್ತು. ಅಲ್ಲೆಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಅದಾದಮೇಲೆ ಮತ್ತೆ ತಳೇಶ್ವರನ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೂ ಪೂಜೆ ಎಲ್ಲ ಮಾಡಾದಮೇಲೆ ಅವತ್ತು ತುಂಬ ರಶ್ ಇತ್ತು ಮತ್ತಿತಳಪ್ಪನ ದೇವಸ್ಥಾನದಲ್ಲಿ. ಅಂದರೆ ತುಂಬ ಅಂದರೆ ಅಷ್ಟೊಂದಿರಲಿಲ್ಲ, ನಾಳೆಗೆ ತುಂಬ ರಶ್ ಇರುತ್ತೆ, ಹಬ್ಬ ದಿನ ಅಷ್ಟಿರಲಿಲ್ಲ. ಅದಾದಮೇಲೆ ಅಲ್ಲೂ ಪೂಜೆ ಎಲ್ಲ ಮಾಡಿಕೊಂಡು ಹಾಗೆ ಮಧ್ಯೆ ಎಲ್ಲಾದರೂ ಊಟ ಮಾಡೋಣ ಅಂದ್ಕೊಂಡು ಇಲ್ಲಿ ಬಂದಿದ್ದೀವಿ. ಇಲ್ಲೇನಂದರೆ ಮನೆಯಿಂದನೇ ಇಡ್ಲಿ ಮತ್ತು ಪುಳಿಯೋಗರೆ ಮಾಡ್ಕೊಂಡು ತೊಗೊಬಂದಿದ್ವಿ. ಆಮೇಲೆ ಹೇಳ್ತಾ ಇದ್ದೆ ನಾನು, ಅಲ್ಲೆಲ್ಲಾದರೂ ನೀರಿರೋ ಪ್ಲೇಸಲ್ಲಿ ಎಲ್ಲಾದರೂ ನಿಲ್ಲಿಸ್ರಿ, ಇವಾಗೆಲ್ಲ ನೀರೆಲ್ಲ ಬಿಟ್ಟಿದ್ದಾರಲ್ಲ, ಅದರಿಂದ ಎಲ್ಲಾದರೂ ನೀರು ಕಾಲುವೆ ಎಲ್ಲ ಇರುತ್ತಲ್ಲ ಅಂಥ ಪ್ಲೇಸಲ್ಲಿ ನಿಲ್ಲಿಸಿದ್ರೆ ನೀರಿಗೇನು ತೊಂದರೆ ಇಲ್ಲ, ಅಂದರೆ ಕೈ ತೊಳೆಯೋದಕ್ಕೆ ಕೈ ತೊಳೆಯೋದಕ್ಕಿರ್ಬೋದು ಇನ್ನೊಂದಕ್ಕೆಲ್ಲ, ಮತ್ತು ಕಾಲೆಲ್ಲ ಬಿಟ್ಕೊಂಡು ನೀರೊಳಗಡೆ ಊಟ ಎಲ್ಲ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ವಿ. ಹಾಗೆ ಬರ್ತಾ ಇರ್ಬೇಕಾದ್ರೆ ಇಲ್ಲೊಂದು ಪ್ಲೇಸ್ ಇತ್ತು, ಚೆನ್ನಾಗಿತ್ತು. ಅಲ್ಲೇ ಸರಿ ಕೂತ್ಕೊಂಡು ಊಟ ಮಾಡೋಣ ಅಂದ್ಬಿಟ್ಟು ಇಲ್ಲಿ ನೋಡಿ ಮಕ್ಕಳು, ಪ್ರವೀಣ ಮತ್ತು ಎಲ್ಲರೂ ಇಲ್ಲೇ ಕೂತ್ಕೊಂಡು ಊಟ ಎಲ್ಲ ಮಾಡಿದ್ದು. ಫಸ್ಟ್ ಇಡ್ಲಿ ಎಲ್ಲ ಹಾಕ್ಕೊಟ್ರು, ಆಮೇಲೆ ಸ್ವಲ್ಪ ಸ್ವಲ್ಪ ಪುಳಿಯೋಗರೆ ಎಲ್ಲ ಹಾಕ್ಕೊಟ್ರು. ನಾವೆಲ್ಲರೂ ಊಟ ಮಾಡ್ತಾಯಿದ್ವಿ. ಪ್ರವೀಣ ಮತ್ತು ನವೀನ ಇಬ್ಬರೂ ಬಡಿಸಿದ್ರು. ಆಮೇಲೆ ಅವರು ಊಟ ಮಾಡಿದ್ದು, ಏಕೆಂದರೆ ನಾವೇನಾದರೂ ಕೇಳ್ತಾ ಇರ್ತೀವಲ್ಲ, ಅದಕ್ಕೋಸ್ಕರ ಆಮೇಲೆ ಊಟ ಮಾಡಿದ್ದು. ಇಲ್ಲಿ ನಾನು ಏನಕ್ಕೆ ನಗ್ತಾ ಇದ್ದೀನಿ ಅಂದರೆ, ನಮ್ಮ ಮೈನಲ್ಲೊಂದು ಕಲ್ಲಿತ್ತು, ಫಸ್ಟ್ ನೋಡ್ಬೇಕು ನೀವು ವೀಡಿಯೋದಲ್ಲಿ ನೋಡಿ. ಅಲ್ಲಿ ಫಸ್ಟು ಮೈನ ಏನು ಮಾಡಿದ್ಲು, ನನ್ನ ಸೀರೆ ಎಲ್ಲ ಗಲೀಜಾಗ್ಬಿಡುತ್ತೆ ಅಂದ್ಬಿಟ್ಟು ಏನು ಮಾಡಿದ್ಲು, ಅಲ್ಲೊಂದು ಕಲ್ಲಿತ್ತಲ್ಲ ಅಲ್ಲಿ ಹೋಗಿ ಕೂತ್ಕೊಬಿಟ್ಲು. ನಾನು ಇಲ್ಲಿ ಇದ್ರ ಮೇಲೆ ಕೂತ್ಕೋತೀನಿ, ಇಲ್ಲೆಲ್ಲ ಕೂತ್ಕೊಳ್ಳಲ್ಲ, ನೀರೆಲ್ಲ ಇದೆಯಲ್ಲ ಗಲೀಜಾಗ್ಬಿಡುತ್ತೆ ಅಂತೇಳಿ.
ಆಮೇಲೆ ಏನಾಯಿತು, ಅದೇನೋ ಯಾವುದಕ್ಕೋ ಏನೋ ಎದ್ದು ಬಂದಳು. ಬಂದ ತಕ್ಷಣ ನಮ್ಮ ಪುಟ್ಟದೇವ ಹೋಗಿ ಕೂತ್ಕೊಂಡ್ರು ಅಲ್ಲಿ ಕಲ್ ಮೇಲೆ. ಅದಕ್ಕೆ ನಾನು ನಗ್ತಾ ಇದ್ದೆ, ಅವಳು ನೋಡಿಲ್ಲ ನನ್ನನ್ನು, ಯಾಕೆಂದರೆ ನಾನು <clears throat> ವೀಡಿಯೋದಲ್ಲಿ ಮಾತ್ರ ನನಗೆ ಕಾಣಿಸ್ತಾ ಇರುತ್ತೆ, ಅವಳಿಗೆ ಕಾಣಿಸ್ತಾ ಇರಲ್ಲ. ಆಮೇಲೆ ನೋಡಿ ಹೀಗೆ ಎಲ್ಲರೂ ಕೂತ್ಕೊಂಡು ಚೆನ್ನಾಗಿತ್ತು. ಅಲ್ಲಿ ನವಿಲುಗಳೆಲ್ಲ ಸೌಂಡ್ ಮಾಡ್ತಾಯಿತ್ತು. ಏಕೆಂದರೆ ಅಲ್ಲಿ ನೋಡ್ತಾ ಇದ್ದೀರಾ ಸರ್ವೆ ತೋಟ ಎಲ್ಲ ಇದೆ. ಆ ಸರ್ವೆ ತೋಟದಲ್ಲಿ ತುಂಬ ನವಿಲುಗಳೆಲ್ಲ ಇರುತ್ತೆ, ಅದು ಸೌಂಡ್ ಮಾಡ್ತಾಯಿತ್ತು. ನಾವೆಲ್ಲರೂ ಕೂತ್ಕೊಂಡು ಹೀಗೆ ನೀರಲ್ಲಿ, ಅಂದರೆ ತುಂಬ ನೀರು ಹೋಗ್ತಾ ಇರಲಿಲ್ಲ, ಸೈಡಲ್ಲಿ ಮಾತ್ರ ಜೋರು ನೀರು ಹೋಗ್ತಾಯಿತ್ತು. ಇದು ಹಳ್ಳ ಥರ ಇದೆಯಲ್ಲ, ಇಲ್ಲಿ ಸ್ವಲ್ಪ <clears throat> ಕಡಿಮೆನೇ ನೀರು ಹೋಗ್ತಾ ಇರೋದು. ನಾನು ನಾನು ಮತ್ತು ಮಕ್ಕಳೆಲ್ಲ ಇದ್ರು ಈ ಥರ ಕೂತ್ಕೊಂಡು ಊಟ ಮಾಡಿದ್ವಿ. ಮೈನಾ ಚೈತ್ರ ಎಲ್ಲ ನಿಂತ್ಕೊಂಡು ಊಟ ಮಾಡಿದ್ರು. ಮತ್ತು ಹೀಗೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾಯಿದ್ರು ಊಟನ. ಆಮೇಲೆ ನಾವು ಇಲ್ಲಿ ನೋಡಿ ಗದ್ದೆ ಇದೆ ಒಂಥರ, ಈ ಪ್ರಕೃತಿ ನೋಡ್ಕೊಂಡು ಊಟ ಮಾಡ್ತಾಯಿದ್ರೆ ನಾವು ಎಷ್ಟು ಊಟ ತಿಂತಾಯಿದ್ದೀವಿ ಅಂತಲೇ ಗೊತ್ತಾಗಲ್ಲ, ತಿಂತಾನೇ ಇರ್ತೀವಿ ಆ ಥರ. ಹಾಗೆ ಅಲ್ಲಿ ಭತ್ತದ ಗದ್ದೆ ಇತ್ತು. ಹಾಗೆ ಇಲ್ಲಿ ನೋಡಿ ಟೊಮೆಟೊ ಎಲ್ಲ ಚೆನ್ನಾಗಿ ಕಾಯಿ ಎಲ್ಲ ಬಿಟ್ಟು ಒಂಥರ ಹಣ್ಣುಗಳು ಆಗಿತ್ತು. ಇವಾಗ ಟೊಮೆಟೊ ರೇಟ್ ಏನಾಗಿದೆ ಗೊತ್ತಿಲ್ಲ, ನನಗೂ ಮರ್ತೋಗಿದೆ. ಜಾಸ್ತಿ ಆಗಿದೆಯಾ ಇಲ್ಲ ಕಡಿಮೆ ಆಗಿದೆಯಾ ಏನು ಅಂತ ಗೊತ್ತಿಲ್ಲ. ಅಲ್ಲೆಲ್ಲ ಮುಗಿಸ್ಕೊಂಡು ಊಟ ಗೀಟ ಮಾಡಿ ಸುಮಾರು ಹೊತ್ತು ಒಂದು ಹಾಫ್ ಆನ್ ಅವರ್ ಮೇಲೆ ಅಲ್ಲಿ ಟೈಮ್ ಕಳೆದ್ವಿ. ಚೆನ್ನಾಗಿತ್ತು. ಮ ಅಲ್ಲೆಲ್ಲದಕ್ಕಿಂತ ಹೆಚ್ಚು ಖುಷಿಯಾಗಿದ್ದಂದರೆ ಆ ನೀರಲ್ಲಿ ಕೂತ್ಕೊಂಡು ಊಟ ಮಾಡಿದ್ದೆ ಒಂಥರ ಖುಷಿಯಾಗಿತ್ತು, ಚೆನ್ನಾಗಿತ್ತು, ಒಂಥರ ಖುಷಿಯಾಗ್ತಿತ್ತು ಎಲ್ಲರಿಗೂ. ಮಕ್ಳಿಗೂ ಅಷ್ಟೇ ನೀರಲ್ಲಿ ಕಾಲೆಲ್ಲ ಬಿಟ್ಕೊಂಡು ಈ ಥರ ಎಲ್ಲ ಊಟನೇ ಮಾಡಿರಲ್ಲ. ಹೊರ್ಗಡೆ ಅಲ್ಲಿ ಜನಗಳೆಲ್ಲ ಹೋಗ್ತಾಯಿದ್ರು ದೇವಸ್ಥಾನಕ್ಕೆ, ಅದನ್ನೆಲ್ಲ ನೋಡಿಕೊಂಡು ಆ ಪ್ರಕೃತಿ ನೋಡಿಕೊಂಡು ಊಟ ಮಾಡೋದೇ ಒಂದು ಚೆಂದ. ಅದಾದಮೇಲೆ ನೆಕ್ಸ್ಟು ಇನ್ಯಾವ ದೇವಸ್ಥಾನ ಅಂದರೆ ಜೀನ್ಗುಡ್ಡೆ ಹನುಮಂತರಾಯ, ಆ ದೇವಸ್ಥಾನಕ್ಕೆ ಬಂದ್ವಿ. ಹಬ್ಬ ದಿನ ಫುಲ್ ಎಲ್ಲ ನೀಟ್ ಮಾಡಿ ಎಲ್ಲ ಮಾಡಿದರು. ಆಮೇಲೆ ಅಲ್ಲಿ ಬಂದು ಇವಾಗ ಪೂಜೆ ಎಲ್ಲ ಅಂದರೆ ಇಲ್ಲಿ ಮಾಮೂಲಿ ವರ್ಷ ವರ್ಷ ಬರ್ತಾ ಇರ್ತೀವಿ. ಬಂದು ಹೀಗೆ ಗೌರಿ ಹಬ್ಬ ಟೈಮಲ್ಲಿ ಪೂಜೆ ಎಲ್ಲ ಮಾಡಿಸಿ ಹೋಗೋದು. ಸುಮಾರು ನಾನು ಎಷ್ಟು ವರ್ಷ, ಒಂದು ಮೂರು ವರ್ಷನ ಎರಡು ವರ್ಷನ ಗೊತ್ತಿಲ್ಲ, ಮರ್ತೋಗಿದೆ. ಆ ವರ್ಷ ಎರಡು ಮೂರು ವರ್ಷದಿಂದ ಬಂದೇ ಇಲ್ಲ. ಯಾಕೆಂದರೆ ಹೋದ ವರ್ಷವೂ ಇಲ್ಲೇ ಹಬ್ಬ ಮಾಡಿದ್ವಿ, ಎರಡು ವರ್ಷದಿಂದನೂ ಇಲ್ಲೇ ಹಬ್ಬ ಮಾಡಿದ್ವಿ. ನನಗೆ ಸುಮಾರು ಒಂದು ಮೂರು ವರ್ಷ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಮಗೆ ಇವಾಗ ಸೋಮವಾರ ಹಬ್ಬ ಟೈಮ್ ಏನಾದರೂ ಇದ್ದರೆ, ಅಂದರೆ ಹಬ್ಬ ಇದ್ದರೆ ಆ ಟೈಮಲ್ಲಿ ನಮಗೆ ಈ ಥರ ದೇವಸ್ಥಾನಗಳಿಗೆ ಹೋಗೋಕ್ಕಾಗಲ್ಲ. ಅಂಥ ಟೈಮಲ್ಲಿ ನಾವು ಊರಿಗೆಲ್ಲ ಹೋಗೋದೇ ಇಲ್ಲ, ಇಲ್ಲೇ ಇದ್ಬಿಡ್ತೀವಿ. ಈ ಸರಿ ಶನಿವಾರ ಭಾನುವಾರ ಬಿದ್ದಿರೋದ್ರಿಂದ, ಅದರಲ್ಲೂ ಶನಿವಾರ ಬಿದ್ದಿರೋದ್ರಿಂದ ಹೀಗೆ ಎಲ್ಲ ದೇವಸ್ಥಾನ ಅಟೆಂಡ್ ಮಾಡೋ ಥರ ಆಯಿತು. ಅಂದರೆ ಹಬ್ಬದ ದಿನ ಹೋಗಲ್ಲ, ಹಬ್ಬ ಆದ ನೆಕ್ಸ್ಟ್ ಡೇ ಅಂದರೆ ಭಾನುವಾರ ಹೋಗಬೇಕಿತ್ತು. ಅಂದರೆ ಭಾನುವಾರ ದೇವಸ್ಥಾನ ಎಲ್ಲ ಹೋಗಿ ಬಂದು ಮತ್ತೆ ನಾವು ಬೆಂಗಳೂರು ಬರೋದಕ್ಕೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಹಬ್ಬದ ದಿನವೇ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಫಸ್ಟ್ ಏನು ಅಂದ್ಕೊಂಡ್ವಿ ಅಂದರೆ ಅಪ್ಪ ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂದರು, ಅಲ್ಲಿಗೆ ಹೋಗೋಣ. ಅಲ್ಲಿಂದ ಅದ್ಯಾವುದೋ ಇನ್ನೊಂದು ನರಸೀಪುರದಿಂದ ಸ್ವಲ್ಪ ಮುಂದೆ ಇದೆ ಅಂತೆ, ಅಲ್ಲಿ ಹೋಗೋಣ ಅಂತ ಹೇಳ್ತಾಯಿದ್ರು. ಸರಿ ಅಂತೇಳಿ ಬಂದಿದ್ದು. ಆಗೇನಾದರೂ ಈ ದೇವಸ್ಥಾನಗಳು ಏನಾದರೂ ಓಪನ್ ಇದ್ದರೆ ನಾವು ಅಲ್ಲಿ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದ್ಬಿಡೋಣ ಅಂತೇಳಿ ಬಂದಿದ್ದು. ಇಲ್ಲ ಅಂದಿದ್ರೆ ನಾವು ಇಲ್ಲಿ ದೇವಸ್ಥಾನ ಬರೋ ಪ್ಲ್ಯಾನ್ ಇರಲಿಲ್ಲ. ಈ ಚಿದ್ರಳ್ಳಿ ಹತ್ರ ಒಂದು ದೇವಸ್ಥಾನ ಇದೆ, ಅದನ್ನು ತೋರಿಸ್ತೀನಿ ನೋಡಿ ಆಮೇಲೆ. ಅಲ್ಲಿ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದು ಫಸ್ಟು ನಾವು. ಅದಾದಮೇಲೆ ಸುಮ್ಮನೆ ಓಪನ್ ಇದೆ, ಒಟ್ಟಿಗೆ ಇದನ್ನು ಮುಗಿಸ್ಬಿಡೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ನೋಡಿದರೆ ಒಂದೊಂದು ದೇವಸ್ಥಾನ ಓಪನ್ ಇತ್ತು, ಒಂದೊಂದು ದೇವಸ್ಥಾನ ಓಪನ್ ಇರಲಿಲ್ಲ. ಅಂದರೆ ಹೆಗ್ಗೂರ ಹತ್ರ ಒಂದು ಎರಡು ಮೂರು ದೇವಸ್ಥಾನದಲ್ಲಿ ಓಪನ್ ಇರಲಿಲ್ಲ, ಯಾಕೆಂದರೆ ಅಲ್ಲಿ ಹೋಮ ಎಲ್ಲ ಇತ್ತು ಅಂದ್ಬಿಟ್ಟು ಓಪನ್ ಮಾಡಿರಲಿಲ್ಲ. ಅದಾದಮೇಲೆ ನೋಡಿ, ನಾವು ಫಸ್ಟು ಇಲ್ಲಿಗೆ ಬರಬೇಕು ಅಂತಲೇ ಪ್ಲ್ಯಾನ್ ಮಾಡಿದ್ದು. ಕೋಣಗಹಳ್ಳಿ ಕೋಣಗಹಳ್ಳಿ ಅಂತೇಳಿ ಇದು ಬಸವೇಶ್ವರನ ದೇವಸ್ಥಾನ. ಇಲ್ಲಿ ಬಂದು ಇಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಅಂದರೆ ನರಸೀಪುರ ಸಿಗುತ್ತೆ. ಇದು ಬಂದು ಚಿದ್ರಳ್ಳಿ, ನಾಗಲಗೆರೆ, ಬೂದಳ್ಳಿ ಆ ಕಡೆ ಬರೋದು ಇದು ದೇವಸ್ಥಾನ. ಇದರಿಂದ ಸ್ವಲ್ಪ ಮುಂದೆ ಹೋದರೆ ನರಸೀಪುರ ಬರುತ್ತೆ. ನರಸೀಪುರದಿಂದ ಮುಂದೆ ಯಾವುದೋ ಒಂದು ದೇವಸ್ಥಾನ ಇದೆ ಅಂತ ಅಪ್ಪ ಹೇಳ್ತಾಯಿದ್ರು, ನನಗೆ ನೆನಪಿಲ್ಲ. ಆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ತಾಯಿದ್ರು. ಸರಿ ಅಂತೇಳಿ ಪ್ಲ್ಯಾನ್ ಮಾಡಿ ಬಂದಿದ್ದು. ಅದು ಹಾಗೆ ಈ ಥರ ಎಲ್ಲ ದೇವಸ್ಥಾನನೂ ಅಟೆಂಡ್ ಮಾಡಿದ್ವಿ. ಸುಮಾರು ಮೂರು ವರ್ಷಗಳಿಂದ ಈ ದೇವಸ್ಥಾನಗಳಿಗೆ ಹೋಗೇ ಇರಲಿಲ್ಲ. ನಾನು ಹಾಗೆ ಅಂದ್ಕೊಳ್ತಾ ಇದ್ದೆ, ಏನಂದರೆ ಈ ದೇವಸ್ಥಾನ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ಏನಂದರೆ ವಡ್ಗಲ್ ರಂಗನಾಥ ದೇವಸ್ಥಾನಕ್ಕೆ ಹೋಗಿದ್ದಿದ್ರೆ ಆಗ್ತಾಯಿತ್ತು, ಚೆನ್ನಾಗಿರ್ತಾಯಿತ್ತು. ನಾನು ನನ್ನ ಮದುವೆಗಿಂತ ಮೊದಲು ಹೋಗಿರೋದು, ಒಂದು ಇಪ್ಪತ್ತು ವರ್ಷ ಆಗೋಗಿದೆ. ಅದಕ್ಕಿಂತ ಮೊದಲು ಅಂದರೆ ಇಪ್ಪತ್ತು ವರ್ಷದ ಹಿಂದೆ ಹೋಗಿರೋದು. ಅದಾದಮೇಲೆ ವಡ್ಗಲ್ ರಂಗನಾಥ ದೇವಸ್ಥಾನಕ್ಕೆ ಹೋಗೇ ಇಲ್ಲ. ಹೋಗಬೇಕಿತ್ತು ಅಂತ ಅಂದ್ಕೊಳ್ತಿದ್ವಿ, ಆದರೆ ಇಲ್ಲೇ ಟೈಮು ಐದೂವರೆ ಆ ಥರ ಆಗೋಗಿತ್ತು, ಇನ್ನು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಅಲ್ಲಿ ಹೋಗಲಿಲ್ಲ. ಹಾಗೇ ಇನ್ನೊಂದು ಅಪ್ಪ ಹೇಳ್ತಾಯಿದ್ರು ನರಸೀಪುರದಿಂದ ಯಾವುದೋ ಒಂದು ದೇವಸ್ಥಾನ ಅಂತ, ಆ ದೇವಸ್ಥಾನಕ್ಕೆ ಹೋಗಲೇ ಇಲ್ಲ. ಅಪ್ಪ ಹೋಗೋಣ ಅಂತ ಹೇಳಿದ್ರು, ಆದರೆ ಟೈಮ್ ಆಗೋಗಿದೆ. ಆಮೇಲೆ ಎಲ್ಲ ದೇವಸ್ಥಾನಕ್ಕೂ ಹೋಗೋದು ಬರೋದು ಒಂಥರ ಏನಾಗಿರುತ್ತೆ ಅಂದರೆ ಟಯರ್ಡ್ ಆದಂಗೆ ಆಗೋಗಿರುತ್ತೆ ನಮ್ಮ ದೇಹ. ಅಂದರೆ ಒಂಥರ ಸಾಕಪ್ಪ ಹೋಗ್ಬಿಟ್ಟು ಮನೇಲಿ ಮಲಗಿಬಿಡ್ಬೇಕು ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಇನ್ನೊಂದು ಸರಿ ಯಾವಾಗಲಾದ್ರು ಬರೋಣ ಅಂದ್ಬಿಟ್ಟು ಬಂದ್ಬಿಟ್ವಿ. ಹಾಗೆ ಬರಬೇಕಾದ್ರೆ ಸೆಟ್ಟಳ್ಳಿ ಹತ್ರ ಇದು. ಇನ್ನು ನಾಳೆಗೆ ಏನು ಅಡುಗೆ ಮಾಡೋದು ನೋಡಿ, ಹೆಣ್ಮಕ್ಳಿಗೆ ಇದೇ ಥರ ಯೋಚನೆ, ನಾಳೆಗೆ ಏನು ಮಾಡೋದು ಎಲ್ಲರೂ ಇದ್ದೀವಲ್ಲ ಅಂದ್ಬಿಟ್ಟು ಆವಾಗ ನಮ್ಮ ಪುಟ್ಟತಾಯವ್ವ ಅಲ್ಲಿ ಕೋಳಿ ತೊಗೊಬಿಡ್ತೀನಿ ಬಿಡು ಅಂತ ಅಂದರು. ಆಮೇಲೆ ಎಲ್ಲರೂ ಅಂದರೆ ನಾವು ಮಾತ್ರ ಬಂದಿದ್ದು, ಪ್ರವೀಣನ ಕಾರಲ್ಲಿ ಹುಡುಗರೆಲ್ಲ ಮನೆಗೆ ಹೊರ್ಟೋದ್ರು. ನಾವು ನವೀನನ ಕಾರಲ್ಲಿ ಇದ್ದಿದ್ದು ನಾನು, ಅಪ್ಪ, ಮೈನ, ಪುಟ್ಟದೇವ, ನವೀನ, ಇಷ್ಟು ಜನ ನವೀನನ ಕಾರಲ್ಲಿದ್ವಿ. ನಾವೆಲ್ಲ ಇಲ್ಲಿ ಬಂದ್ವಿ. ಆಮೇಲೆ ಅಲ್ಲಿ ಕೋಳಿ ಎಲ್ಲ ಸಿಗುತ್ತಲ್ಲ ನೋಡೋಣ, ಕೊಡ್ತಾರೆ ಇಷ್ಟೊತ್ತು ಅಂದರೆ ಒಂದು ಐದು ಮುಕ್ಕಾಲು ಆರು ಗಂಟೆ ಆಗಿತ್ತು. ನೋಡೋಣ ಕೋಳಿ ಇದ್ದರೆ ತೊಗೊಂಡು ಹೊರ್ಟೋಗೋಣ ಅಂದ್ಬಿಟ್ಟು ನಾವು ಇಲ್ಲಿ ಬಂದ್ವಿ. ನಾನು ಹೋಗಲೇ ಇಲ್ಲ. ಮೈನಾ ಕರೀತಾಯಿದ್ಲು, ಬಾರೆ ಕಕ್ಕ ಎಷ್ಟು ಕೋಳಿಗಳಿದೆ ಗೊತ್ತಾ ಅಂತ ಕರೀತಾಯಿದ್ಲು. ನಾನು ಹೋಗಲಿಲ್ಲ, ಫುಲ್ಲು ಒಂಥರ ಟಯರ್ಡ್ ಆದಂಗೆ ಆಗೋಗಿತ್ತಲ್ಲ, ಅದರಿಂದ ನನಗೆ ಹೋಗೋಕ್ಕಾಗಲಿಲ್ಲ ಒಂಥರ. ಇಲ್ಲ ನೀನು ಹೋಗಿ ನೋಡ್ಕೊಬಾ, ನಾನು ಬರಲ್ಲ ಅಂತ ಹೇಳಿದೆ. ಆಮೇಲೆ ಅವಳು ಇಳಿದು ಆಮೇಲೆ ಅಲ್ಲಿ ಹೋದ್ಲು. ತುಂಬ ಕೋಳಿಗಳಿದೆ, ನನಗೆ ಶಾಕ್ ಆಗೋಯ್ತು, ಇಷ್ಟೊಂದು ಕೋಳಿಗಳಿದೆಯಾ ಅಂತ. ನೋಡಿ ಕರಿತಾ ಇದ್ದಾಳೆ ಬಾ ಅಂತ. ಅಷ್ಟು ಕೋಳಿಗಳಿತ್ತು. ಮತ್ತು ನನಗೆ ಇಲ್ಲಪ್ಪ ನಾನು ಬರಲ್ಲ ಅಂದ್ಬಿಟ್ಟು ನೋಡಿ ಆಮೇಲೆ ಕೋಳಿಗೆ ಸ್ವಲ್ಪ ಅನ್ನ ಎಲ್ಲ ಹಾಕ್ಬಿಟ್ಟು ಕೋಳಿನ ಕರೆದು ಒಂದು ಮೂರು ಕೋಳಿ ತೊಗೊಂಡ್ವಿ. ಆಮೇಲೆ ಮನೆಗೆ ಹೊರಟ್ವಿ. ಹಾಗೆ ಈ ವಿಡಿಯೋನೂ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಯಾರು ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.